TV 10ದ breaking news. ಬಾಗಲಕೋಟೆಯ ಶೌಚಾಲಯದಲ್ಲಿ ನವಜಾತ ಶಿಶು ಪತ್ತೆ. ಶಿರೂರ್ ಅಗ್ಸಿ ಬಳಿ ಇರುವಂಥ ಶೌಚಾಲಯ. ಭೂಮಿಗೆ ಬರುವ ಮುಂಚೆ ಗಂಡು ಮಗುವಿನ ಹತ್ಯೆ. ರಟ್ಟಿನ ಬಾಕ್ಸಿನಲ್ಲಿ ನವಜಾತ ಶಿಶು ಪತ್ತೆ. ಪಾಪಿಗಳ ಕೃತ್ಯಕ್ಕೆ ಸ್ಥಳೀಯರ ಹಿಡಿಶಾಪ. ಬಾಗಲಕೋಟೆಯ ನಗರದಲ್ಲಿ ಗಂಡು ಮಗುವಿನ ಭ್ರೂಣ ಹತ್ಯೆ, ಸ್ಥಳೀಯರ ಆಕ್ರೋಶ. ಬಾಗಲಕೋಟೆ ನಗರದ ಶಿರೂರ್ ಅಗ್ಸಿ ಬಳಿ ಇರುವಂಥ ಮಹಿಳಾ ಶೌಚಾಲಯದಲ್ಲಿ ನವಜಾತ ಶಿಶು ಪತ್ತೆ. ಅಕ್ರಮ ಸಂಬಂಧ ಹಿನ್ನೆಲೆ ನವಜಾತ ಗಂಡು ಮಗು ಎಸೆದು ಹೋಗಿರುವ ಸಂಶಯ. ಪಾಪಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ ಸ್ಥಳೀಯರು. ಹೌದು, ಶೌಚಾಲಯದಲ್ಲಿ ನವಜಾತ ಶಿಶು ಎಸೆದು ಹೋಗಿರುವಂತಹ ಘಟನೆ ಬಾಗಲಕೋಟೆಯ ನಗರದ ಶಿರೂರ್ ಅಗ್ಸಿ ಬಳಿ ನಡೆದಿದೆ. ಗಂಡು ಮಗು ಆಗಿದ್ದು ಭೂಮಿಗೆ ಬರುವ ಮುಂಚೆ ಹತ್ಯೆ ಮಾಡಿ ಎಸೆದು ಹೋಗಿರುವುದಕ್ಕೆ ಸ್ಥಳೀಯರು ಮರಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಬಾಗಲಕೋಟೆಯ ನಗರದ ಶಿರೂರ್ ಅಗಸಿ ಸ್ಲಂ ಏರಿಯಾ ಆಗಿದ್ದು, ಸುಮಾರು 3 ವಾರ್ಡದ ಮಹಿಳೆಯರು ಇಲ್ಲಿನ ಶೌಚಾಲಯ ಬಳಸುತ್ತಾರೆ. ಮಧ್ಯಾಹ್ನ ಸಮಯದಲ್ಲಿ ಯಾರೂ ಇಲ್ಲದಾಗ ರಟ್ಟಿನ ಬಾಕ್ಸ್ದಲ್ಲಿ ಇಟ್ಟು ಹೋಗಿದ್ದು ಮಗು ಮೃತಪಟ್ಟಿದೆ. ಇನ್ನೂ 9 ತಿಂಗಳು ಆಗದೇ ಇರುವುದರಿಂದ ಭ್ರೂಣ ಹತ್ಯೆ ನಡೆದಿದೆ ಎಂದು ಸಂಶಯ ಮೂಡಿಸಿದೆ. ಅಕ್ರಮ ಸಂಬಂಧದಿಂದಾಗಿ ನವಜಾತ ಶಿಶು ಹುಟ್ಟುವ ಮುಂಚೆ ಪಾಪಿಗಳು ಇಂಥ ಕೃತ್ಯ ಎಸಗಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗೆ ಜಿಲ್ಲೆಯಲ್ಲಿ ಭ್ರೂಣ ಹತ್ಯೆ ನಡೆದ ಪ್ರಕರಣ ದಾಖಲಾಗಿ ಚರ್ಚೆ ನಡೆಯುತ್ತಿರುವ ಸಂದರ್ಭದಲ್ಲಿ ಮತ್ತೆ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮಕ್ಕೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಎಲ್ಲಾರು ಹೋಗ್ತಾರ, ಯಾರು ಕಾಮನ್ ಅಂತ ಗೊತ್ತಾಗಂಗಿಲ್ಲ. ಹಂಗ ಏರಿಯಾದಾಗ ಪ್ರೆಗ್ನೆಂಟ್ ಇದ್ದವ್ರು ಎಲ್ಲಾರು ನಮ್ಮ ಕಡೆ ಹೆಸರು ಹಚ್ಚಿ ಹೋಗಿರ್ತಾರ.
ಹಿಂಗ ಅಕ್ರಮ ಸಂಬಂಧ ಮಾಡಿದವ್ರು ಹಿಂಗ ಡೆಲಿವರಿ ಆಗಿ ಹಿಂಗ ಹೋಗೋದು ಬಿಡ್ತಾರ, ಅದು ನಮ್ ಗಮನಕ್ಕೆ ಬರುದಿಲ್ಲ. ಆದ್ರ ಹಿಂಗ ಆಗಿದ್ದ ಅನ್ಯಾಯ. ಆದ್ರ ಹಿಂಗ್ ಮಾಡಾಕ್ ಹೋಗ್ಬಾರ್ದು. ಮಕ್ಕಳನ್ನ ತಮಗ್ ಸಾಕಾಕ್ ಆಗ್ಲಿಲ್ಲ ಅಂದ್ರ ಅನಾಥಾಶ್ರಮಕ್ಕಾದ್ರೂ ಕೊಡ್ಬೇಕು. ಇಷ್ಟ ಹೇಳಕ್ ನಾ ಇಷ್ಟಪಡ್ತೀನಿ.
ಏನು ಒಂದು ಹೆಣ್ಣು ಮಕ್ಕಳು ಶೌಚಾಲಯ ಇರುತ್ತದೆ. ಆ ಶೌಚಾಲಯಕ್ಕೆ ಮೂರು ವಾರ್ಡ್ ಸಂಬಂಧಪಟ್ಟಂಗ ಹೆಣ್ಣು ಮಕ್ಕಳು ಶೌಚಾಲಯಕ್ಕೆ ಬರ್ತಿರ್ತಾರೆ. ಆದರೆ ಇವತ್ತಿನ ದಿನ ಒಂದು ಅಹಿತಕರ ಘಟನೆ ಅಂದ್ರೆ ಒಂದು ಭೂಮಿಗೆ ಬರುವಂತ ಮಗು, ಅದು ಗಂಡು ಮಗು. ಇವತ್ತಿನ ದಿನ ಅದು ಎಲ್ಲ ಅಂಗಗಳು ಮೂಡಿದೆ. ಆ ಮಗುವನ್ನು ಇವತ್ತು ಒಂದು ತಿಪ್ಪೆ ಗುಂಡಿಯಲ್ಲಿ ಬೀಸಾಕಿ ಹೋಗಿದ್ದಾರೆ. ಆ ಮಗುವಿಗೆ ಇವತ್ತಿನ ದಿನ ನಾನು ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ನಿಮ್ಮ ಮನಸ್ಥಿತಿ ಯಾವ ತರವಾಗಿದೆಯೋ, ನೀವು ಕಳ್ಳ ಸಂಬಂಧನೋ ಅಕ್ರ ಸಂಬಂಧನೋ ಇನ್ನೊಂದು ಸಂಬಂಧನೋ, ಆದ್ರೆ ಈ ತರ ಇನ್ನಿತರ ಘಟನೆಗಳನ್ನ ಮುಂದೆ ಆಗದೇ ಇರುವ ಹಾಗೆ ತಾವೆಲ್ಲರೂ ಈ ವಾರ್ಡ್ನಲ್ಲಿ ಇರತಕ್ಕಂಥ ಹೆಣ್ಣು ಮಕ್ಕಳು ತಮ್ಮ ಗಮನಕ್ಕೆ ಬಂದ್ರೆ ತಾವು ಎಚ್ಚೆತ್ತುಕೊಂಡು ಇಂತಹ ಘಟನೆಗಳ ಕಂಡಲ್ಲಿ ತಾವು ಖಂಡಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.